ಅಭಿಷೇಕ ಪ್ರಿಯ ಮರುಳ ಸಿದ್ದೇಶ್ವರಾಯ ನಿತ್ಯಾನ್ನ ದಾಸೋಹ ಸೀತಾಯ ಜ್ಞಾನೇಶು ಯಜ್ಞಾದಿ ಕಾರ್ಯಗಾರಾಯ ಬಬಲಾದೀಶ್ವರಾಯ ತುಭ್ಯಂ ನಮಾಮಿ ತುಭ್ಯಂ ನಮಾಮಿ ತುಭ್ಯಂ ನಮಾಮಿ. ಶ್ರೀ ಗುರು ಚಕ್ರವರ್ತಿ ಮೂರು ಲೋಕದ ಒಡೆಯ ತ್ರಿಕಾಲಜ್ಞಾನಿ ಶ್ರೀ ಗುರು ಶ್ರೀ ಗುರು ಸದಾಶಿವ ಅಜ್ಜನಲ್ಲಿ ಆದಿಶಕ್ತಿ ಜಗನ್ಮಾತೆ ಚಂದ್ರಗಿರಿ ದೇವಿಯಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ವೇದಿಕೆ ಮೇಲೆ ಆಸೀನರಿರುವ ವೇದಿಕೆ ಮೇಲೆ ಆಸೀನರಿರುವ ಪರಮ ಪೂಜ್ಯ ಸಿದ್ದರಾಮಯ್ಯ ಮಹಾಸ್ವಾಮಿಗಳು ಬೆಳಗಲಿ ಅವರಿಗೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮತ್ತು ಇನ್ನೋರ್ವ ರಫೀಕ್ ಸಾಹೇಬರು ಕೂಡ ಅವ್ರಿಗೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಹಾಗೂ ಸಕಲ ಉಮರಾಣಿಯ ಅಜ್ಜನ ಸದ್ಭಕ್ತರಿಗೆ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ
ಒಂದ್ ಜರ್ನ ಸರಿ, ಒಂದ್ ಜರ್ನ ಸರಿ, ಅವ ಜರ್ನ ಇಟ್ಟು ಸರ್ದ್ ನಿಂದಿರ್ತಾನ.
ಪ್ರತಿ ವರ್ಷದಂತೆ ಶ್ರಾವಣ ಸಪ್ತಾಹ ನಿಮಿತ್ತ ಜಾತ್ರೆ ವಿಜೃಂಭಣೆಯಿಂದ ಈ ವರ್ಷವೂ ಕೂಡ ವರ್ಷದಕ್ಕಿಂತ ವರ್ಷಕ್ಕೆ ಉತ್ತರೋತ್ತರವಾಗಿ ಭಕ್ತರ ತನು ಮನ ಧನದಿಂದ ಈ ಜಾತ್ರೆ ವಿಜೃಂಭಣೆಯಿಂದ ಸಾಗಾಕತ್ತೈತಿ. ಇದಕ್ಕೆಲ್ಲ ಏನಪ್ಪಾ ಕಾರಣ ಅಂದ್ರ ಉಮರಾಣಿ ಗ್ರಾಮದ ಸದ್ಭಕ್ತರ ಭಕ್ತಿಯ ಕಾರಣ ಅಂದ್ರ ತಪ್ಪಾಗುದಿಲ್ಲ. ಯಾಕಂದ್ರ ವರ್ಷಕ್ಕಿಂತ ಈ ವರ್ಷ ಕಾರ್ಯಕ್ರಮಗಳು ಹೆಚ್ಚಿದಾವ. ಎತ್ತಿನ ಗಾಡಿ ರೇಸ್ ಆಗಿರ್ಬೋದು, ಅವರು ಕೂಡ ನಿನ್ನೆ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಾರು. ಮತ್ತ ಹಾಡುವ ಕಾರ್ಯಕ್ರಮಗಳಿದ್ದು, ಇವತ್ತು ಸಂಜೆಗೆ ಆರ್ಕೆಸ್ಟ್ರಾ ಕಾರ್ಯಕ್ರಮ ಇದೆ. ಹಂಗ ನಾಳೆ ತರಬಂಡಿ ಕಾರ್ಯಕ್ರಮ, ಅವರು ಕೂಡ ಎಲ್ಲ ಸಜ್ಜನ್ನು ಮಾಡ್ಕೊಂಡು ಕೂತಾರು. ಹಾಗೂ ಅಂತಾರಾಜ್ಯ ಕಬಡ್ಡಿ ಸ್ಪರ್ಧೆ ಅದಾವು. ಪ್ರತಿ ಹೋದ ವರ್ಷಕ್ಕಿಂತ ಈ ವರ್ಷ ಕೂಡ ವಿಜೃಂಭಣೆಯಿಂದ ಅವರು ನೆರವೇರಿಸಲು ಸಜ್ಜಾಗ್ಯಾರು. ಮತ್ತು ಈ ವರ್ಷ ಇನ್ನೊಂದ ವಿಶೇಷ ಏನಪ್ಪಾ ಅಂದ್ರ, ಪ್ರತಿ ವರ್ಷ ಜಾತ್ರೆ ನಡಿತೈತಿ, ಮಹಾಪ್ರಸಾದ ಇರ್ತೈತಿ, ಕಾರ್ಯಕ್ರಮಗಳು ಇರ್ತಾವು. ಆದ್ರ ಈ ವರ್ಷ ಉಮರಾಣಿಯ ಎಲ್ಲ ಭಕ್ತರ ಬೆನ್ನ ಮ್ಯಾಲಿರುವ ಬೆನ್ನಿಗೆ ನಿಂತು ಕಾಯುತ್ತಿರುವ ಯಾವ್ದಾದ್ರು ದೈವ ಇದ್ರ ಅದು ಯಾರಪ್ಪ ಅಂದ್ರ ಮಾರುದ್ರಯ್ಯ ಸ್ವಾಮಿಗಳು. ಅವರು ಕೂಡ ಈ ವರ್ಷ ಜಾತ್ರೆಗೆ ಬಂದಾರು. ನಮ್ಮ ಮಗನ ರೂಪದಲ್ಲಿ ಉಮರಾಣಿಯ ಜಾತ್ರೆಯ ದಿವಸನ ಅವರ ಜನ್ಮ ಆಕತಿ. ಹೋದ ವರ್ಷ ಇದು ಇಷ್ಟು ವರ್ಷ ಜಾತ್ರೆಗೆ ಕಿಂತ ಈ ವರ್ಷ ಏನಪ್ಪಾ ಅಂದ್ರ ಇದೊಂದ ವಿಶೇಷ ಅಂದ್ರ ತಪ್ಪಾಗೋದಿಲ್ಲ. ಯಾಕಪ್ಪ ಅಂದ್ರ ಅವರ ಹುಟ್ಟಿದ್ದು ಬೆಳೆದಿದ್ದು ಬಬಲಾದಾಗಿರ್ಬೇಕು, ಆದ್ರ ಮಾರುದ್ರಯ್ಯ ಸ್ವಾಮಿಗಳ ಹೆಚ್ಚಿನ ಪ್ರೀತಿ ಯಾರ ಮ್ಯಾಲ ಇತ್ತಂದ್ರ ಅದು ಉಮರಾಣಿ ಅವ್ರ ಮ್ಯಾಲ. ಕಳೆದ ಇಪ್ಪತ್ತ ಇಪ್ಪತ್ತೇಳು ವರ್ಷದಿಂದ ಅವ್ರಿಲ್ಲ, ಆದ್ರ ಅವ್ರ ಮ್ಯಾಲಿನ ಭಕ್ತಿ ಉಮರಾಣಿ ಗ್ರಾಮದವ್ರ ಮ್ಯಾಲ ಕಡೆ ಇನ್ನೂ ತನಕ ಹಂಗೈತಿ. ಇಬ್ಬರದು ಏನೈತ್ಲ ಇದ ಅಭಿನವ ಭಾವ ಸಂಬಂಧ ಇದ. ಹೆಂಗಪ್ಪ ಅಂದ್ರ ನಿಮ್ಮ ಮ್ಯಾಲ, ಈ ಗ್ರಾಮದ ಮ್ಯಾಲ ಸದಾಶಿವಾಜ್ಜನ ಆಶೀರ್ವಾದ ಹೆಂಗ ಈ ಜಗತ್ತಿಗೆ ಐತ್ಲ, ವಿಶೇಷವಾಗಿ ಮಾರುದ್ರಯ್ಯ ಅಜ್ಜನವ್ರ ಆಶೀರ್ವಾದ ಉಮರಾಣಿ ಮ್ಯಾಲ ವಿಶೇಷವಾಗಿ ಐತೆ. ಈ ಮಾತು ಯಾಕೆ ಹೇಳಾಕತ್ತನಂದ್ರ ಒಂದೆರಡ ಘಟನೆಗಳನ್ನ ಹೇಳ್ತೇನೆ ನಿಮ್ಗ. ಒಂದ ಸುಮಾರು ಒಂದ ಏಳೆಂಟು ವರ್ಷದಿಂದ, ಆರೇಳು ವರ್ಷ ಇದ ನನ್ನ ಮುಂದೆ ನಡೆದಂತ ಘಟನೆ. ಮಾರುದ್ರಯ್ಯ ಅಜ್ಜನವರ ಉಮರಾಣಿ ಮ್ಯಾಗ ಎಷ್ಟ ಕಾಳಜಿ, ಎಂಥ ಪರಿಸ್ಥಿತಿ ಒಳಗೆ ಕೈ ಬಿಡಂಗಿಲ್ಲ ಅನ್ನೋದಕ್ಕೆ ಇದೊಂದು ನಿದರ್ಶನ. ನಮ್ಮ ಬಬಲಾದಿಯ
ಸರಿ.
ನಾಲ್ಕನೇ ಸೋಮವಾರ ದಿವಸ ಸಾಕಷ್ಟು ಭಕ್ತರ ಬಬಲಾದಿಗೆ ಬಂದಿರ್ತಾರ ಉಮರಾಣಿಯಿಂದ. ಅದ್ರಾಗ ನಿಮಗ ಎಲ್ಲಾರು ಗೊತ್ತಿದ್ದಂಗ ಅಶೋಕ ಪಿರ್ಗೊಂಡತ್ತೇಳಿ ಈಗ ಅವ್ರು ನಮ್ಮನ್ನ ಅಗಲಿ ಹೋಗ್ಯಾರು. ಅವರು ಕೂಡ ಬಹಳ ಮಠದ ಮ್ಯಾಗ ನಮ್ಮ ಮ್ಯಾಗ ಭಕ್ತಿ ಬಾಳ, ಕಾಳಜಿ ಬಾಳ. ಅವು ಕೂಡ ದೇವ್ರಿಗೆ ಬಂದಿರ್ತಾನ. ಅವನ ಜೋಡಿ ಒಂದಿವ್ಸ ಹುಡುಗರು ನಾಲ್ಕನೇ ಸೋಮವಾರ ಬಂದಂತ ಸಮಯದಾಗ ಹೊಳಿಗೆ ಹೋಗಿರ್ತಾರ ಅವ್ರ. ಅವ್ ಬಂದ ಈ ಘಟನೆಯನ್ನ ನನಗ ಸಾಕ್ಷಾತ್ ಮಾರುದ್ರ ಅಜ್ಜನ ಆಶೀರ್ವಾದದಿಂದ ಉಳ್ದನಪ್ಪ ಅಂತೇಳಿ ನನ್ನ ಮುಂದೆ ಬಂದು ಹೇಳ್ತಾನ ಅಶೋಕ್ ಪಿರ್ಗೊಂಡ. ಆ ಘಟನೆಯನ್ನು ಹೇಳ್ತೇನೆ ನಿನಗ ನಿಮಗ. ಏನಂದ್ರ ಹಂಗ ಇಲ್ಲಿ ಊರಾನ್ ಹುಡುಗರು ಅವರು ಕೂಡಿ ಬಂದಿರ್ತಾರ, ಹೊಳಿಗೆ ಹೋಗಿರ್ತಾರೋ, ಎಲ್ಲಾ ಮುತ್ಯಾನ ಪ್ರಸಾದ್ ತಗೊಂಡ್ ಮಂದಿನ ಇರ್ತದ ಅದ. ಅದಾರ ಅವರು, ಅವ್ರ ಹೆಸರು ಹೇಳೋದು ಬೇಡ, ಅವ್ರ ಜೋಡಿ ಇದ್ದವ್ರು. ಆ ಸಮಯದಾಗ ಹಂಗ ವಾದ ಮಾಡ್ಕೋತ ಏನ್ ಮಾತಾಡ್ತಾರಂದ್ರ, ನೀವು ಅಶೋಕ್ ಇದ್ದವನ ಆಚೆ ಕಡೆ ಹೋಗಿ ಬರ್ತಾನಂತ ನಾವು ತುಂಬಿದ ಹೊಳ್ಯಾಗ ಆಚೆ ಕಡೆ ಮುಂಡುಗನೂರು ಹೊತ್ತಿಗೆ ಹೋಗೇ ಬರ್ತಾನ, ಗಿಡ ಮುಟ್ಟೆ ಬರ್ತಾನತ್ತೆ. ಇವ್ರು ಇದ್ದವ್ರು, ಏ ನಿನ್ ಕಡೆ ಏನಾಕತ್ತಿ, ನಿಷೇಧ ಆಗದಿ, ನೀ ಏನ್ ಹೋಗಿ ಆಚೆ ಕಡೆ ಅಂತೇಳಿ ಇವ್ರು ಹೇಳ್ತಾರ. ಅವ್ರು ಹುಡುಗರು ಅದಾರ, ಇಲ್ಲೇ ಅದಾರ, ನಾನ್ ಮುಂದೆ ಅದಾರು. ಹೇಳಿದಾಗ ಇಲ್ಲ ನನಗ ಏನೂ ಆಗೋದಿಲ್ಲ, ನಾ ಹೋಗಿ ಬರತ್ತನ, ಏನ್ ಕೈ ಸೋ ಸೋಲಂಗಿಲ್ಲ, ಏನ್ ನಿಷೇ ಇರ್ಲಿ ಏನಿರ್ಲಿ, ನಾ ಹೋಗಿ ಮುಟ್ಟಿ ಬರತ್ನತ್ತ. ಹಂಗ ಏನೋ ಒಂದ್ ಜಿದ್ ಹಾಕ್ಯಾಡಿ ಹೊಳ್ಯಾಗ ಜಿಗದ ಬಿಡ್ತಾನ ಫುಲ್ ಮುತ್ಯಾನ ಪ್ರಸಾದ್ ತಗೊಂಡ. ಅವಾಗ ಇಸ್ಕೋತ್ ಇಸ್ಕೋತ್ ಇಸ್ಕೋತ ತುಂಬಿದ ಹೊಳಿ ಕಿಲೋಮೀಟರ್ ಗಟ್ಲೆ ಹೊಳಿ ಇತ್ತು. ಅವಾಗ ನೋಡಿರ್ತೀರಿ ನೀವು ಶ್ರಾವಣದಾಗ ಹೊಳಿ ಎಷ್ಟು ತುಂಬಿರ್ತೈತತ್ತೆ. ಆ ಸಂದರ್ಭದಾಗ ಆಚೆ ಕಡೆ ಹೊಕ್ಕಾನ ಇಸ್ಕೋತ ಇಸ್ಕೋತ ಹೋಗಿ ಅಲ್ಲಿ ಮುಟ್ಟಿ ವಾಪಸ್ ಬರ್ತಿರ್ತಾನು. ನಡು ಹೊಳಿ ಒಳಗ್ ಬಂದಂತಾವ ಕಾಣೋದ ಇಲ್ಲ, ಮುಳುಗಿ ಬಿಡ್ತಾನ ನೀರಾಗ. ಇದ ಭಾಳ ದಿವಸ ಸುದ್ದಿ ಅಲ್ಲಿ ಇದೊಂದು ಆರೇಳು ವರ್ಷ ಇರ್ಬೋದು ಅಷ್ಟೇ. ಎಲ್ಲ ಉಮ್ರಾಣಿ ಭಕ್ತರ ಕಣ್ಣು ಮುಂದೆ ನಡೆದಂಥದ ಘಟನೆ. ಅವಾಗ ಇಲ್ಲಿ ದಂಡ್ಯಾಗ ಇರ್ತಾರಲ್ಲ ಇವ್ರ ಹುಡುಗರ, ಇವ್ರ ಏನ್ ಮಾಡ್ತಾರಂದ್ರ ಅಲ್ಲೇ ಇದ್ದು ಒಂದು ಬುಟ್ಟಿ ತಗೊಂಡ ಅವನ ಅಶೋಕ್ ಮುಳುಗಿದೋ ಕಾನ್ಸವಲ್ಲ, ಅಶೋಕ್ ಮುಳುಗಿದೋ ಕಾನ್ಸವಲ್ಲ ಅಂತೇಳಿ ಅನ್ಕೋತ ಗಾಬ್ರಿ ಅಕ್ಕಾರ. ನೋಡ್ತಿರ್ತಾರು ಕಾಣವಲ್ಲಕ್ಕನು, ಮುಳುಗಿದ್ ಮುಳುಗಿದ ಅಂತೇಳಿ ಇವ್ರು ಒಂದ್ ನಾಲ್ಕು ಮಂದಿ ಆ ಬುಟ್ಟಿ ತಗೊಂಡ್ ಹೋಗ್ಕಾರ ಅವನ್ನ ನೋಡಾಕ. ಹೊಕ್ಕಾರ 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 ಇವ್ರು ಅವ್ರ ಇವ್ರು ಹುಟ್ಟು ಒಂದ್ ಕಡೆ ಇವ್ರು ಒಂದ್ ಕಡೆ ಹಾಕಾರ ನಡು ಹೋಗಿ.
ಅಲ್ಲಿ ಯಾರಿಗೂ ಎಷ್ಟು ಜನ ನಿಂತರು ಅಲ್ಲಿ ಕಾಣವಲ್ಲಕ್ಕಿರ್ದಾನಲ್ಲ, ಕಾಣತಿರಂಗಿಲ್ಲ ಅಶೋಕ. ಅವಾಗ ಈ ಏನ ತರಾಕ್ ಹೋಗಿರ್ತಾರಲ್ಲ ಇವ್ರ ಬುಟ್ಟಿ ಮುಳುಗಾಕತ್ತಿರ್ತೈತಿ. ಅವಾಗ ಈ ಸಂದರ್ಭವನ್ನ ಬಂದ ಹೇಳ್ತಾನು ಅಶೋಕ್ ನನ್ನ ಮುಂದ, ಅಜ್ಜ ನಾ ಮುಳುಗಿದ ಕರೇನ ನನ್ನ ಮಾರುದ್ರೈ ಮುತ್ಯ ಉಳಿಸಿದ ಅಂತ ಹೇಳ್ತಾನ. ನಾ ನೀರಾಗ ಮುಳುಗಿದಂತ ಸಂದರ್ಭದಾಗ ಯಾರ್ ಜಗ್ಗಿದ್ರು ನಮ್ಮ ಅಜ್ಜನ ಬಂದು ನಾನು ಕೂದ್ಲ ಜಗ್ಗಿ ಹಿಡಿದ ಮ್ಯಾಲ ಎತ್ತಿ ಹೊಳ್ಳಿ ಬಿಟ್ಟು ನಾನು ಉಸುಲ ತಿರುಗಿಸ್ಯಾನು, ಹೊಳ್ಳಿ ನಾ ಅವರು ನಾನ ತಗೊಂಬಂದು ನೋಡ್ ದಂಡಿಗೆ ಅಂತ ಹೇಳ್ತಾನ. ಇವ್ರು ಹೋದವ್ರು ಇವರು ಬುಟ್ಟು ಒಂದ್ ಕಡೆ ಇವ್ರು ಒಂದ್ ಕಡೆ ಆಗಿ ಇವ್ರ ಮುಳುಗಾಕ್ ನಿಂತಿರ್ತಾರ. ಆ ಮುಳುಗಿದಂತ ಅಶೋಕ ಇವ್ರನ್ನ ಕರ್ಕೊಂಡ್ ಬಂದ್ ದಂಡಿಗೆ ಹಚ್ತಾನ. ಆಮೇಲೆ ದೊಡ್ಡ ದೊಡ್ಡ ನ್ಯಾಯ ಹಾಕಾವ್, ಬುಟ್ಟಿ ಗಿಟ್ಟಿ ಎಲ್ಲ ಮುರಿದಿರ್ತಾರ ಇವ್ರು ಉಮ್ರಾಣಿ ಹುಡುಗರು, ಅದಕ್ಕೆ ದಂಡಾನು ಕೊಟ್ಟಾರ. ಇದು ಸಾಕ್ಷಾತ್ ನಮ್ಮ ನಿಮ್ಮೆಲ್ಲರ ಕಣ್ಣು ಮುಂದೆ ನಡೆದ ಘಟನೆ ಇದು. ನೋಡ್ರಿ, ಮಾರುದ್ರಯ್ಯ ಅಜ್ಜನವರ ಆಶೀರ್ವಾದ, ಅವರ ಉಮ್ರಾಣಿ ಭಕ್ತರ ಮ್ಯಾಗ ಎಷ್ಟು ಕಾಳಜಿ ಅನ್ನೋ ಅದಾರ ಅನ್ನೋದಕ್ಕ ಇದ ನಿದರ್ಶನ. ಅವ್ರು ಇಲ್ಲ, ನಮ್ಮ ಮುಂದೆ ಇಲ್ಲ ಕರೆ, ನಿಮ್ಮ ಬೆನ್ನ ಮ್ಯಾಗ ಅವ್ರ ಆಶೀರ್ವಾದ ಇದ್ದೇ ಇರ್ತದ. ಹಂಗ ಇನ್ನೂ ಹಲವು ಘಟನೆಗಳನ್ನ ಹೇಳಿದ್ರ ಬಾಳ ಅದಾವು. ಮತ್ತ ನಮ್ಮ ಹುನ್ನೊಳ್ಳಿ ಸುರೇಶ ಮತ್ತು ಇವ್ ಸಂಗಪ್ಪ ಎಳಮಳಿ ಅವರ ಒಂದು ದಿವಸ ಕಟ್ಟಿಗೆ ತಗೊಂಡ್ಬರುವಂತ ಸಂದರ್ಭದಾಗ ಬಬಲಾದಿಗೆ ಟ್ರ್ಯಾಕ್ಟರ್ದಾಗ ಕಟ್ಟಿಗೆ ತಗೊಂಡ್ ಬರ್ತಿರ್ತಾರೋ. ಬರುವಂತ ಸಂದರ್ಭದಾಗ ಟ್ರ್ಯಾಕ್ಟರ್ ಟೇಲರ್ದು ಒಂದ್ ಕಡೆದು ಅಷ್ಟು ನಟ್ ಬಿಚ್ಚಿ ಬಿಟ್ಟಿರ್ತಾವ, ಒಂದ ನಟ್ ಇರ್ತದ, ಅಷ್ಟು ನಟ್ ಮುರಿದು ಬಿದ್ದಿರ್ತಾವ. ಸಾವಳಗಿಗೆ ಹೋಗಿ ನೋಡ್ತಾರ, ನೋಡಿದವ್ರ ಸಟ್ಲಾಗಿರ್ತದ ಗಾಲಿ ನೋಡಿ ಎಲ್ಲಾ ನಟ್ಟ ಹೋಗ್ಯಾವಲ್ಲ ಅಂತೇಳಿ ಗಾಬ್ರಿ ಆಕಾರ ಅವ್ರು. ಆದ್ರ ಇಬ್ರು ಏನ್ ಮಾಡ್ತಾರಪ್ಪ ಅಂದ್ರ, ನಮ್ಮನ್ನ ಮುತ್ತೆ ಅದಾನು ಮಾರಿದ್ರೆ ಮುತ್ತೆ ಏನ್ ಮಾಡ್ತಾನ ಮಾಡ್ತಾನ ಅಂತೇಳಿ ಮತ್ತ ಅದ ಗುಂಗನ್ಯಾಗ ಮತ್ತ ಟ್ರ್ಯಾಕ್ಟರ್ ಹತ್ತಿ ಬಬಲಾದಿಗೆ ಬರ್ತಾರ. ಅದು ಒಂದ ನಟ್ಟನು ಬಬಲಾದಿ ಬರೋಟಿ ಇರುವುದಿಲ್ಲ. ಅಂತ ಪವಾಡ ಕೂಡ ಕೂಡ ನಮ್ಮ ನಿಮ್ಮ ಮುಂದೆ ನಡ್ದಾವ. ಅವ್ರು ಬಂದ ಕಟ್ಟಿಗೆ ಇಳಿಸಿ ಹೇಳ್ತಾರ ಅವ್ರು, ಹಿಂಗಾತ್ರಿ ನಡು ಬಂದೆ ನಟ್ಟೆಲ್ಲ ಹೋಗಿದ್ದು, ಆದ್ರೂ ಕೂಡ ಅಜ್ಜನ ಆಶೀರ್ವಾದದಿಂದ ನಾವು ಬಂದ. ಯಾಕಪ್ಪ ಅಂದ್ರ ಅವ್ರ ತಕ್ಕ ಏನಿತ್ತಪ್ಪ ಅಂದ್ರ ಅಷ್ಟು ದೃಢವಾದ ನಂಬಿಕೆ ವಿಶ್ವಾಸ ಇತ್ತು, ನಮ್ಮನ್ ಮುತ್ಯ ಕಾಯ್ದ ಕಾಯ್ತಾನತ್ತೆ.
ನೀವಾದ್ರೂ ಕೂಡ ಅವ್ರ ಇವ್ರನ್ನ ಊರನ್ನ ಅವ್ರ ಮುಂದೆ ಕೈ ಚಾಚಬೇಡ್ರಿ. ಕೈ ಚಾಚೋದಿತ್ತಂದ್ರ ಆ ದೇವ್ರ ಮುಂದೆ ಚಾಚ್ರಿ, ದೇವ್ರ ನಿಮ್ನ ಯಾವತ್ತೂ ಕೈ ಬಿಡುದಿಲ್ಲ. ಮನುಷ್ಯರ ಎಷ್ಟ ತುಳ್ಯಾಕ ಪ್ರಯತ್ನ ಮಾಡಿದ್ರು ನಿಮ್ಮನ್ನ ಒಮ್ಮೆ ದೇವ್ರು ನಿಮ್ಮನ್ನ ಕೈ ಹಿಡ್ದ ಅಂದ್ರ ಯಾರು ಎಷ್ಟು ತುಳಿದ್ರು ನೀವು ಕೆಳಗ್ ಬರೋದಿಲ್ಲ. ಆದ್ರ ದೇವ್ರು ನಿಮ್ಮನ್ನ ಒಮ್ಮೆ ಕೈ ಬಿಟ್ಟ ಅಂದ್ರ ಯಾರು ನಿಮ್ಮನ್ನ ಎಷ್ಟು ಮ್ಯಾಲ ಎತ್ತಾಕ ಹೋದ್ರು ನೀವು ಮ್ಯಾಲ ಬರೋದಿಲ್ಲ. ಅದಕ್ಕ ನಿಮ್ಮನ್ನ ಕೈ ಹಿಡಿಬೇಕಾಗಿದ್ದು ಯಾವುದು ಅಂದ್ರ ಸಾಕ್ಷಾತ್ ಸದಾಶಿವ ಅಜ್ಜ ಮಾರುದ್ರ ಅಜ್ಜ ಆಗಿರ್ಬೇಕು. ಅದಕ್ಕ ಇಂಥ ಹತ್ತು ಹಲವು ಘಟನೆಗಳ ಮೊನ್ನೆ ಇಲ್ಲೇ ಕುಬ್ಸಕ್ ಬಂದಿನ್ನೆ. ಯಾರ ಯಾರವ್ರ ಹೆಸರ? ಹಾ, ಸದಾಶಿವ ನರಸಪ್ಪಗಳು. ಅವ್ರಿಗೆ ಸುಮಾರು ಹದಿನಾಲ್ಕು ವರ್ಷದಿಂದ ಸಂತಾನ ಭಾಗ್ಯ ಇರುದ ಇದ್ದಿದ್ದಿಲ್ಲ. ಹದಿನಾಲ್ಕು ವರ್ಷದಿಂದ ಎಲ್ಲ ದೇವ್ರ ಎಲ್ಲ ಆಗಿದ್ದು ಅವರು ಕಡಿಗೆ ಬಂದ ಬಬಲಾದಿಗೆ ಬಂದ್ರು. ದೃಢವಾದ ಒಂದು ಭಕ್ತಿಯನ್ನಿಟ್ಟುಕೊಂಡ ಬಂದಿದ್ರು ಅವರು. ಇಷ್ಟು ವರ್ಷ ಆತು ನಮಗ ಇನ್ನೂ ಸಂತಾನ ಭಾಗ್ಯ ಆಗಿಲ್ಲ ಅಂತ ಹೇಳಿದ ಮ್ಯಾಗ ಅಲ್ಲೇ ಕೂತಂತ ನನ್ನ ಕೇಳಿದ್ರ. ಅವ್ರಿಗೆ ಹೇಳಿನ, ಇಲ್ಲೇ ಅಜ್ಜನ ಗದ್ದಿಗೆ ಐತಿ, ಮಗ್ಗಲ್ಕ ಮಾರುದ್ರಾಯ ಸ್ವಾಮಿಗಳ ಗದ್ದಿಗೆ ಐತಿ, ಗದ್ದಿಗೆಗೆ ಭಕ್ತಿಯಿಂದ ಬೇಡ್ಕೊಂಡ ತೊಟ್ಲ ತೂಗು, ನಿನಗ ಅಜ್ಜ ಆಶೀರ್ವಾದ ಮಾಡ್ತಾನತ್ತೆ. ಆ ಮಾತಿನಂತೆ ಇವತ್ತ ಅಜ್ಜನ ಆಶೀರ್ವಾದದಿಂದ ಅವ್ರ ಮೊನ್ನೆ ಸೀಮಂತ ಕಾರ್ಯಕ್ರಮ ಆತು. ಉಮರಾಣಿ ಗ್ರಾಮದ ಮೇಲೆ ಅಂದು ಇಂದು ಎಂದೆಂದಿಗೂ ಕೂಡ ಆ ಮಾರುದ್ರಯ್ಯ ಸ್ವಾಮಿಗಳ ಅಜ್ಜನವರ ಆಶೀರ್ವಾದ. ಯಾಕಪ್ಪ ಅಂದ್ರ ಬಬಲಾದಿ ಸದಾಶಿವಮುತ್ಯ ಇದ್ದಾಗೂ ಕೂಡ ಇಂಥದ್ದೊಂದು ಘಟನೆ ಆಗಿರ್ತತಿ. ಬಬಲಾದಿ ಸದಾಶಿವಮುತ್ಯಾಗ ಬಹಳ ಆತ್ಮೀಯರಾದಂಥವ್ರು ಒಬ್ರು ಇರ್ತಾರ, ಅತನಿ ಅತ್ತಿಲ್ಲ ಒಂದು ಗ್ರಾಮದವ್ರವರು, ಸಂಗಪ್ಪ ಅನ್ನೋ ವ್ಯಕ್ತಿ. ಸಂಗಪ್ಪ ಅಂತಿರ್ತಾನ ಅತನಿ ಅತ್ತಕ್ಕೆ ಒಂದು ಗ್ರಾಮದವ. ಬಬಲಾದಿ ಸದಾಶಿವಮುತ್ಯಾಗ ಅವ್ರಿಗೆ ಬಹಳ ಒಡನಾಟ. ಯಾವುದೂ ಕಾರ್ಯಕ್ರಮ ಇರಲಿ ಅವ್ರನ್ನ ಬಿಟ್ಟು ಮಾಡ್ತಿರಂಗಿಲ್ಲ ಅವ್ರು. ಇಬ್ರು ಬೇಕಾ ಸಂಗಪ್ಪ ಮಠದಾಗ ಏನ್ ಕಾರ್ಯಕ್ರಮ ಇದ್ರು ಇರಾವ.
ಸದಾಶಿವ ಮುತ್ಯಾಗ ಏನ ಕಾರ್ಯಕ್ರಮ ಇತ್ತು ಸಂಗಪ್ಪ ಬೇಕ ಮುಂದ. ಅಂತ ಸಮಯದಾಗ ಒಂದ್ ದಿವ್ಸ ಮಠದಾಗ ನವರಾತ್ರಿ ಕಾರ್ಯಕ್ರಮ ಇರ್ತತಿ. ಫಸ್ಟ್ನೇ ದಿವ್ಸ ದೀಪ ಬೀಳು ಇರ್ತಾವು. ಸಂಗಪ್ಪಗ ಊರಾಗಿರ್ತಾನ ಅವ್ ನೆನಪಾಕತಿ, ಇವತ್ತು ಮಠದಾಗ ದೀಪ ಬಿದ್ದಿರ್ತಾವು, ಬತ್ತಿ ಹಾಕಿರ್ತಾರು, ನಾ ಇಲ್ಲಿ ಅದನ್ನ ನನಗ ಅಜ್ಜ ನೆನಪಾಗತತಿ, ನಾ ಹೋಗಬೇಕಂತೇಳಿ ತಲ್ಯಾಗ ಬರ್ತತಿ, ಮಠಕ್ಕೆ ಹೋಗಬೇಕಂತೇಳಿ. ಆ ಸಮಯ ಅವಾಗ ಎಷ್ಟಾಗಿರ್ತೈತಪ್ಪ ಅಂದ್ರೆ ಟೈಮ ಸುಮಾರು ಏಳು ಎಂಟು ಗಂಟೆ ಆಗಿರ್ತತಿ ರಾತ್ರಿ, ಏಳು ಎಂಟು ಆಗಿರ್ತತಿ. ಅವಾಗ ಸಂಗಪ್ಪನ ತಲೆಯಾಗ ಬರ್ತತಿ, ಸದಾಶಿವ ಅಜ್ಜನ ಆಶೀರ್ವಾದ ತಗೋಬೇಕು ನಾ ಇವತ್ತು ರಾತ್ರಿ ಹರ್ಯಾಗ ಎಷ್ಟೊತ್ತಿದ್ದು ಎಷ್ಟೊತ್ತಿದ್ರು ಬಬಲಾದಿಗೆ ಹೋಗಬೇಕಂತೇಳಿ. ಅವಾಗ ಅವನ ತಲೆಯಾಗ ಬಂದ್ಬಿಡ್ತತಿ, ನಡ್ಕೋತ ಬರಾಕತ್ತಿ ಬಿಡ್ತಾನ ರಾತ್ರಿ. ನಡ್ಕೋತ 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 ಬಬಲಾದಿ ಕಡೆ ಬರ್ತಾನು. ಅವಾಗೇನು ರಾತ್ರಿ ಬಸ್ ಗಿಸ್ಸ ಏನು ಇದ್ದಿದ್ದಿಲ್ಲ. ಸುಮಾರು ಒಂದು ನೂರ ಐವತ್ತು ವರ್ಷಗಳ ಹಿಂದೆ ನಡೆದಂಥ ಘಟನೆ ಇದು. ನಡ್ಕೋತ ಬಂದ ಹೊಳಿ ಹಚ್ಚಿಕ್ ಬರ್ತಾನ, ಮುಂಡುಗ್ನೂರ ದಂಡಿಗೆ ಬಂದ ನಿಂದಿರ್ತಾನು. ತುಂಬಿದ ಹೊಳಿ ನವರಾತ್ರಿ ಟೈಮ್ದಾಗ ತುಂಬಿ ಹರಿತಿರ್ತತ್ ನದಿ, ಕೃಷ್ಣಾ ನದಿ. ನಿಂತು ನೋಡ್ತಾನು, ಇಂಥ ಕಗ್ಗತ್ತಲ್ನಾಗ ಕತ್ತಲ್ದಾಗ ನನಗೆ ಹೆಂಗೆ ಈ ಹೊಳಿ ದಾಟೋದು ಆಕತ್ತೋ ಇಲ್ಲೋ ಅಂತ ವಿಚಾರ ಮಾಡ್ತಾನು. ಒಂದು ತಲೆಯಾಗ ಬರ್ತತಿ, ನನಗೇನು ಈ ಹೊಳಿ ದಾಟೋದು ಆಗೋದಿಲ್ಲ ಅಂತ ಹೇಳಿನೂ ತಲೆಯಾಗ ಬರ್ತೈತೆ ಅವನು. ಆದರೂ ಕೂಡ ಅವನ ಮನಸ್ನ್ಯಾಗ ಏನಿರ್ತದಪ್ಪ ಅಂದ್ರ, ನಾ ಎಷ್ಟೊತ್ತಿದ್ರು ಬಬಲಾದಿಗೆ ಹೋಗಬೇಕು, ಅಜ್ಜನ ದರ್ಶನ ಮಾಡಬೇಕು ಅನ್ನೋದಿರ್ತದ. ಅದ ಅಜ್ಜನ ಗುಂಗನ್ಯಾಗ ಅವ ತಲೆ ಹೊಳ್ಯಾಗ ಇಳಿದು ಬಿಡ್ತಾನು. ಈಶಾಡ್ಕೋತ ಈಶಾಡ್ಕೋತ ಬರ್ತಾನು. ಇಲ್ಲಿ ಸದಾಶಿವ ಅಜ್ಜ ಮತ್ತು ಸದಾಶಿವ ಮತ್ತೆ ಇನ್ನೊಬ್ಬ ಅಜ್ಜನ ಶಿಷ್ಯ ಇಬ್ರು ಕೂಡ ಇಬ್ರು ಕೂತ್ ಭಜನಾ ಕೇಳ್ತಿರ್ತಾರ. ಅವತ್ತು ನವರಾತ್ರಿ ಜಾಗರಣೆ ಮಾಡ್ತಿರ್ತಾರು, ರಾತ್ರಿ ಭಜನಾ ಹಚ್ಚಿರ್ತಾರು. ಭಜನಾ ಕೇಳ್ಕೋತ ಕೇಳ್ಕೋತ ಕೂತಿರ್ತಾರ. ಹನ್ನೆರಡು ಗಂಟೆ ಒಂದು ಗಂಟೆ ಆಗಿರ್ತೈತೆ ಆ ಸಮಯದಾಗ. ಅವ ಇಸ್ಕೋತ ಬರ್ತಿರ್ತಾನ ಆ ಕಡೆಯಿಂದ. ಅವಾಗ ಅಜ್ಜನ ಜೋಡಿ ಇದ್ದಂಥ ಇನ್ನೊಬ್ಬ ವ್ಯಕ್ತಿ ಏನು ಹೇಳ್ತಾನಂದ್ರ, ಅಜ್ಜ ಯಾಕೋ ಭಜನಾ ಕೇಳೋದು ಬ್ಯಾಸರ ಆಕತ್ತಿ, ಒಂದ್ ಏನ್ರ ಆಟ ಆಡೋಣ ಅಂತೇಳಿ ಪಗಡಿ ಆಡ್ಕೋತ ಕುಂದಿರ್ತಾರ ಇಬ್ರು. ಪಗಡಿ ಆಡ್ಕೋತ ಕುಂದಿರ್ತಾರ ಸದಾಶಿವಮುತ್ಯ ಮತ್ತು ಇನ್ನೊಬ್ಬ ಅವ್ರ ಶಿಷ್ಯ. ಆಡ್ಕೋತ ಕೂತಂತ ಸಮಯದಾಗ ಇಲ್ಲಿ ಸಂಗಪ್ಪ ಇಸ್ಕೋತ ಇಸ್ಕೋತ ನಟ್ ನಡು ಹೊಳಿಗೆ ಬಂದು ತಲುಪಿರ್ತಾನ. ನಟ್ ನಡು ಹೊಳಿಗೆ ಬಂದು ತಲುಪಿರ್ತಾನು ಸಂಗಪ್ಪ. ಕೈ ಸೋಲಾಕತ್ತಾವನು, ಕೈ ಸೋಲ್ತಾವು. ಕೈ ಸೋಲ್ತಂತ ಸಂದರ್ಭದಾಗ ಇನ್ನೇನು ಮುಳುಗುವಂತ ಪರಿಸ್ಥಿತಿ ಬರ್ತೈತಿ. ಇಲ್ಲಿ ಅಜ್ಜ ಏನ್ ಮಾಡ್ತಿರ್ತಾನಂದ್ರ ಸದಾಶಿವಮುತ್ಯ ಪಗಡಿ ಆಡ್ಕೋತ ಇಲ್ಲಿ ಕೂತಿರ್ತಾನ ಮಠದಾಗ.
ಸಂಗಪ್ಪನ ಕೈ ಸೋತ ಇನ್ನೇನ್ ಮುಳುಗುವಂತ ಪರಿಸ್ಥಿತಿ ಇರ್ತತಿ. ಇಲ್ಲಿ ಅಜ್ಜ ಆಟ ಆಡ್ಕೋತ ಕೂತಿರ್ತಾನು. ಸದಾಶಿವ ಮುತ್ಯಾನ ಎರಡೂ ಕೈಯ ತೋದ್ ಬಿಟ್ಟಿರ್ತಾವ. ಎರಡೂ ಕೈ ನೆಹರು ಸೇಟ ಪೂರಾ ತೋದ್ ಬಿಟ್ಟಿರ್ತತಿ ಎರಡೂ ಕೈ. ಮುಂದ್ ಕೂತಂತವ ಅಜ್ಜನ ಶಿಷ್ಯ ಕೇಳ್ತಾನ, ಮುತ್ಯ ನನ್ ಜೋಡಿನ ಕೂತಿಲ್ಲ, ಕೈ ಹೆಂಗ ತೋದು ನಿನ್ನು ಅಂತ ಕೇಳ್ತಾನ. ಕೈ ಹೆಂಗ ತಂಬಲಾದು ನಿನ್ನು ಅಂತ ಹೇಳಿ. ಏ ಎಲ್ಲಿದು ಬೆವ್ರಿಗೆ ಅವ್ರು ಬಿಟ್ಟಿರ್ಬೇಕಂತ ಹೇಳ್ತಾನ. ಏ ಇಲ್ಲ, ನಿನ್ ಕೈ ನೋಡಿ ನೀರ್ ಬರತತ್ ಕೈಯಾಗ, ಕೈ ತೋದಾವ್ ನಿನ್ನು ಅಂತೇಳಿ. ಏ ಇಲ್ಲ, ಎಲ್ಲಿ ಕೈ ತೋತಾವ ಅಂತ ಹೇಳಿ ಹಂಗ ಹೇಳ್ತಾನ. ಇಲ್ಲಿ ಮುಳುಗಿದಂತ ಸಂಗಪ್ಪೇನ ಕೈ ಸೋತ ತಳಗ್ ಹೋಗಿರ್ತಾನ ನೀರಾಗ ಮುನಿಗಿ. ಅವನ ಎರಡು ಕೈಗಳ ಎತ್ತಿ ತಂದು ದಂಡಿಗೆ ಹಚ್ಚಿರ್ತಾವ. ಅವಾಗ ಸಂಗಪ್ಪ ಬಂದ ಅಡ್ಡ ಬೀಳ್ತಾನ ಅಜ್ಜಾಗ, ಅಜ್ಜ ನೀ ನಾನು ಉಳಿಸಿದಿ, ನನ್ನ ಜೀವ ಹೊಳ್ಳಿ ಬತ್ತು ಅಂತೇಳಿ. ಮುತ್ತೆ ಹೇಳ್ತಾನ, ಏ ನಾ ಯಾಕೆ ನಿನ್ನ ಉಳಿಸ್ಲು, ನಾ ಇಲ್ಲಿ ಮನೆ ಮಠದಾಗ ಅದನು, ನಾ ಯಾಕೆ ನಿನ್ನ ಉಳಿಸ್ಲತ್ತ. ಇಲ್ಲ ಅಜ್ಜ, ನೀನ ನಾನು ಎತ್ತಿ ತಂದು ಹೊರಗಿಟ್ಟೆ ಅಂತ. ಏ ಇಲ್ಲೋ ಮಾರಾಯ, ನಾ ಇಲ್ಲಿ ಮಠದಾಗ ಕೂತನು, ನೀ ನೀ ಹೊಳ್ಯಾಗದಿ ಅಂತೇಳಿ. ಅವಾಗ ಅಲ್ಲೇ ಕೂತಂತ ಸದಾಶಿವಜ್ಜನ ಶಿಷ್ಯ ಹೇಳ್ತಾನ, ಸಂಗಪ್ಪ ನೀ ಹೇಳೋದು ನೂರಕ್ಕೂ ನೂರು ಕರೆ, ನಾ ಇಲ್ಲೇ ಅಜ್ಜನ ಜೋಡಿ ಆಡ್ಕೋತ ಕೂತನು, ಅಜ್ಜನ ಕೈ ಎರಡೂ ತೋದಿದ್ದು, ನಿನ್ ಯಾರೂ ಬ್ಯಾರೆದವ್ರು ತಂದಿಲ್ಲ, ನಿನ್ನ ಸಾಕ್ಷಾತ್ ಸದಾಶಿವ ಮುತ್ಯಾನ ತಂದ ದಂಡಿಗೆ ಹಚ್ಚಾನ ಅಂತ ಹೇಳ್ತಾನು. ನೋಡ್ರಿ, ಸಂಗಪ್ಪ ಸದಾಶಿವ ಅಜ್ಜನ ಕೈಯನ್ನ ಕೂಣ ಹಿಡಿದಿರ್ತಾನ, ಕೈಯನ್ನ ಕಡಗ. ಹಂಗ ಸದಾಶಿವ ಅಜ್ಜನನ್ನ ಆಶೀರ್ವಾದ ಹೆಂಗ ಭಕ್ತರ ಮ್ಯಾಲ ಇತ್ತ, ಹಂಗ ಈ ಉಮ್ರಾನಿ ಗ್ರಾಮಸ್ಥರ ಮ್ಯಾಲ ಮಾರುದ್ರಯ್ಯ ಅಜ್ಜನವರ ಆಶೀರ್ವಾದ ಸದಾಕಾಲ. ನೀವ್ ಎಂಥ ಪರಿಸ್ಥಿತಿ ಒಳಗ ಇರ್ರಿ, ಎಂಥ ಘಟನೆ ಒಳಗ ಅಂತಿರ್ತೀರಿ ನೀವು, ಇನ್ನೊಂದ್ ಸ್ವಲ್ಪರಾಗ ಬಂದ್ ಗಾಡಿನ ಹಾಯ್ತಿತ್ತು ನನಗಂತೇಳಿ, ಇನ್ನೊಂದಿಟ್ಟು ಮುಂದಕ್ಕೆ ಹೋಗಿದ್ನ ತೆಗನ್ಯಾಗ ಬೀಳತ್ತಿದ್ನೆ ಅಂತಿರ್ತೀರಿ. ಅಂತ ಹತ್ತು ಹಲವಾರು ಘಟನೆಗಳು ನಿಮ್ಮ ಜೀವನದಾಗ ನಡೆದಿರ್ತಾವ. ನಿಮ್ಮನ್ನ ಜಗ್ಗಿ ಯಾರು ಇಟ್ಟಿರ್ತಾರಪ್ಪ ಅಂದ್ರ ಆ ಅಜ್ಜ ನಿಮ್ಮನ್ನ ಜಗ್ಗಿ ಇಟ್ಟಿರ್ತಾನು, ಮತ್ತೆ ಯಾರು ಅಲ್ಲ. ಅದಕ್ಕ ನಿಮ್ಮ ಇದೇನು ಭಕ್ತಿ ಐತ್ಲ ಮಠದ ಮ್ಯಾಗ ನಮ್ಮ ಮ್ಯಾಗ, ಈ ಭಕ್ತಿ ಹಿಂಗ ಇರ್ಲಿ. ಆದ್ರ ಇನ್ನೊಂದ್ ಏನ್ ಮಾಡ್ಬೇಕಪ್ಪ ಅಂದ್ರ ನೀವು ಅಜ್ಜನ ಸೇವಾ ಮಾಡ್ಕೋತ ಇರ್ಬೇಕು.
ಏನ ನಿಮ್ಮ ಕೈಲಾದಂಥ ಸೇವಾ ಮಾಡ್ರಿ. ಬರೇ ದನದಿಂದ ನೀವು ಭಕ್ತಿಯನ್ನ ಮಾಡಿದ್ರೆ ಆಗುದಿಲ್ಲ. ಬರೀ ಪಟ್ಟಿ ಕೊಟ್ನಿ, ಕಾರ್ಯಕ್ರಮ ಮಾಡೀನಿ, ಅದಷ್ಟ ಆದ್ರ ಅದಕ್ಕೆ ರೊಕ್ಕ ಕೊಟ್ನಿ, ಅಜ್ಜನ ಸೇವಾನೂ ಮಾಡ್ಬೇಕು. ಜಾತ್ರೆ ಟೈಮ್ದಾಗ ಏನ ಅಡಿಗೆ ನೀಡುವುದಾಗ್ಲಿ, ಮಠ ಸ್ವಚ್ಛತೆ ಕಾರ್ಯಕ್ರಮ ಆಗಲಿ, ತಾಯಂದ್ರ ಏನು ನಿಮ್ಮ ಕಡೆ ಹೆರ್ಚೋದು, ನೋಡುದು, ಹಸನ್ ಮಾಡೋದು, ಏನ ನಿಮ್ಮ ಕೈಲಾದ ಸ್ವಲ್ಪ ಸೇವಾ ಮಾಡ್ಬೇಕು. ಮತ್ತೆ ಹೇಳ್ಯಾನ, ಕೂಲಿ ಮಾಡೋರು ಕುದುರೆ ಏರ್ತಾನಂತ ಹೇಳಿ, ದುಡಿಯೋರ್ ಕಾಲಿದ. ಮಠದಾಗ ನೀವು ಎಷ್ಟು ಸೇವೆಯನ್ನು ಮಾಡ್ತೀರಿ ಅಷ್ಟ ಆ ಸದಾಶಿವಜ್ಜ ನಿಮ್ಮ ಬೆನ್ನಿಗಿದ್ದ ಇರ್ತಾನ. ಹಂಗ ಇನ್ನೂ ಹತ್ತು ಹಲವಾರು ಘಟಗಳ ಘಟನೆಗಳನ್ನು ನಮಗೆ ಹೇಳ್ತಿರ್ತಾರ. ಹಿಂಗಾತ್ರಿ. ಇಲ್ಲೇ ನಮ್ಮ ಇಚ್ಚಲ್ ಕರಂಜಿ ಮಲ್ಲು ಅವ್ರ ಅವರು ಕೂಡ ಸಣ್ಣ ವಯಸ್ಸಿನಾಗಿದ್ದಾಗ ಅವ್ರ ಒಂದ ಚರ್ಮದ ಇದು ಆಗಿ ಕೊಡ್ಡದ ಗತಿ ಹಾಕಿದ್ರತ್ತ ಅವ್ರು. ಬರೀ ಮಕ್ಕೊಂದ್ರ ತಾಸುಗಟ್ಲೆ ದಿವ್ಸಗಟ್ಲೆ ಅರುಣ ಇರ್ತಿದ್ದಿಲ್ಲ. ಇನ್ನೇ ನೀ ಹುಡುಗ ಕೈಗೆ ಹತ್ತುದಿಲ್ಲ, ಕೈಗೆ ಸಿಗುದಿಲ್ಲ ಅಂತೇಳಿ ಬಿಟ್ಟು ಬಿಟ್ಟಿದ್ರತ್ತ. ಮಾರುದ್ರ ಅಜ್ಜರ ಬೆತ್ತದಿಂದ ಅವ್ರಿಗೆ ಆಶೀರ್ವಾದ ಮಾಡಿದ ಮ್ಯಾಗ ಈಗ ಅವ್ರ ನೋಡ್ರಿ ನೀವು ಅಭಿಷೇಕ, ಗುಡಿ ಸೇವಾ ಎಲ್ಲ ಅವರ ಮಾಡ್ತಾರೆ. ಈಗ ಜಾತ್ರೆ ಟೈಮ್ದಾಗ ಒಂದು ಉನ್ನತ ಹುದ್ದೆ ಒಳಗದಾರು. ಹಂಗ ಇನ್ನೂ ಹತ್ತು ಹಲವಾರು ಮಂದಿ ನಮ್ಮ ಶಿಂದೆ ಅಂತೇಳಿ ಅವರು ಅವ್ರಿಗೂ ಕೂಡ ಜೀವ ಹೋಗಿತ್ತು ಅಂತ ರೋಗ ಬಂದ ಅಂಥವ್ರಿಗೆಲ್ಲ ಆಶೀರ್ವಾದ ಮಾಡಿ ಎಲ್ಲ ದೊಡ್ಡ ದೊಡ್ಡ ನೌಕರಿ ಒಳಗದಾರು. ಹಿಂಗ ಆ ಮಾರುದ್ರಯ್ಯ ಅಜ್ಜನ ಆಶೀರ್ವಾದ ನಿಮ್ಮ ಮ್ಯಾಗ ಇರಲಿ. ನಿಮ್ಮ ಪ್ರೀತಿ ಭಕ್ತಿನೂ ಮುಂದಿನ ದಿನಮಾನವಾಗ ಇನ್ನೂ ಹೆಚ್ಚಿನ ಆಶೀರ್ವಾದವನ್ನು ನೀವು ಪಡ್ಕೋರಿ. ನಿಮ್ಮ ಭಕ್ತಿನೂ ಹಿಂಗ ಇರಲಿ ಸದಾಕಾಲ. ಈ ಉಮರಾಣಿ ಗ್ರಾಮಕ್ಕ ಯಾವತ್ತೂ ಕೂಡ ಮಾರುದ್ರಯ್ಯ ಅಜ್ಜನವರ ಆಶೀರ್ವಾದ ಇರುತಕ ಮಳಿ ಬೆಳಿ ಯಾವುದೂ ಕಡಿಮೆ ಆಗುದಿಲ್ಲ ಅಂತೇಳಿ ಈ ಮಾತು ನಾ ಹೇಳ ತಪ್ಪಾಗುದಿಲ್ಲ. ಏನ ಇರ್ಲಿ, ಆದ್ರ ಎಂಥ ಪರಿಸ್ಥಿತಿನೇ ಇರಲಿ, ಮಳಿ ಆಗ್ಲಿ ಬಿಡ್ಲಿ, ಬೆಳಿ ಬರ್ಲಿ ಬಿಡ್ಲಿ, ಆದ್ರ ನಿಮ್ಮ ಭಕ್ತಿ ಮಾತ್ರ ಸ್ವಲ್ಪ ಕಡಿಮೆ ಆಗುದಿಲ್ಲ. ಅದಕ್ಕ ಸಾಕ್ಷಾತ್ ಬಬಲಾದಿ ಸದಾಶಿವ ಅಜ್ಜ ಬಂದು ಇಲ್ಲಿ ನೆಲೆಸಿದಂಥ ಇನ್ನೊಂದು ಗ್ರಾಮ ಯಾವ್ದಾದ್ರು ಇದ್ರೆ ಅದು ಉಮರಾಣಿ. ಅಂತ ಉಮರಾಣಿ ಒಳಗ ಹುಟ್ಟಿದಂಥ ನೀವೆಲ್ಲರೂ ಪುಣ್ಯವಂತರು ಹೇಳಿದ್ರ ಅರ್ಥ ಹೇಳಿದ್ರ ತಪ್ಪಾಗೋದಿಲ್ಲ.
ದಾನ ಧರ್ಮ ಪರೋಪಕಾರವನ್ನು ಮಾಡ್ಕೋತ, ನನ್ನವರು ತನ್ಕೋತ, ತನ್ನವರು ಅಣ್ಣ ತಮ್ಮ ಅನ್ಕೋತ, ಯಾರು ಹಸಿವು ಅಂತ ಬರ್ತಾರ ಅವ್ರಿಗೆ ಅನ್ನ ನೀಡ್ರಿ, ಯಾರು ದಣಿವು ಅಂತ ಬರ್ತಾರ ಅವ್ರಿಗೆ ನೀರು ಕೊಡ್ರಿ. ಇದಕ್ಕಿಂತ ಹೆಚ್ಚಿನ ಭಕ್ತಿ ಮತ್ತೊಂದೇನೂ ಇಲ್ಲ. ಯಾರ ಮನೆಗೆ ಹಸಿವು ಅಂತ ಬರ್ತಾರ ಇಲ್ಲ ಅನ್ಬೇಡ್ರಿ. ಮುತ್ಯಾಗ ಬೇಕಾಗಿರೋದು ಯಾವ ಭಕ್ತಿ ಅಂದ್ರೆ ಇದು ಒಂದ. ಯಾರು ಹಸದವ್ರಿಗೆ ಅನ್ನ ನೀಡೋದು, ದಣದವ್ರಿಗೆ ನೀರು ಕೊಡೋದು. ನಾ ಅನ್ಬೇಡ್ರಿ, ನಾ ಅಂದವ್ರ ಗಂಡದ ನಾವು, ನಂದೇನಿಲ್ಲಪ್ಪ ಎಲ್ಲ ನಿಂದ ಅನ್ನೋದ ಎಲ್ಲ ಗೊತ್ತೈತಿ. ಬಬಲಾದಿ ಅಜ್ಜನ ಪ್ರತಿ ವರ್ಷ ಹೇಳ್ತಿರ್ತೀವಿ ಜಾತ್ರೆಯಲ್ಲಿ ಏನೇನು ಕಾರ್ಯಕ್ರಮಗಳಿಗೆ ಯಾರ್ಯಾರ ಧನ ಸಹಾಯ ಮಾಡಿರ್ಲ ಅವ್ರಿಗೆಲ್ಲರೂ ಕೂಡ ಜಾತ್ರೆಯಲ್ಲಿ ಸೇವೆ ಮಾಡಿದಂಥವ್ರಿಗೆ ಧನ ತನು ಮನ ಧನದಿಂದ ಸಹಾಯ ಮಾಡಿದ ಎಲ್ಲ ಭಕ್ತಾದಿಗಳಿಗೆ ಆ ಸದಾಶಿವ ಅಜ್ಜ ಹಾಗೂ ಮಾರುದ್ರಯ್ಯ ಅಜ್ಜನವರ ಆಶೀರ್ವಾದ ಸದಾಕಾಲ ಇರ್ತೈತಿ. ನೀವು ಎಂಥ ಕಠಿಣ ಸಂದರ್ಭದಾಗೂ ಕೂಡ ನಿಮ್ಮ ಜೀವನದಾಗ ಬರ್ತಾವ, ಎಲ್ಲರೂ ಎಲ್ಲ ಇರ್ತೈತಿ, ನಿಮ್ದು ಎಲ್ಲ ಚಲೋನ ಇರ್ತೈತಿ. ಆದ್ರೆ ಜೀವನದಾಗ ಒಂದೊಂದು ಸಂದರ್ಭಗಳು ಬರ್ತಾವ. ಅವಾಗ ಮನುಷ್ಯಾಗ ಹೆಂಗ ಆಗಿಬಿಡ್ತೈತೆ ಅಂದ್ರೆ ಎಲ್ಲ ಇದ್ದು ಇಂಥ ಪರಿಸ್ಥಿತಿ ಬತ್ಲ ನನಗೆ, ಈ ಮುಂದಿನ ದಾರಿನ ಕಾಣ್ತಿರಂಗಿಲ್ಲ, ಏನು ಮಾಡ್ಬೇಕು ಅನ್ನೋದು ತಿಳಿತಿರಂಗಿಲ್ಲ, ಅಂಥ ಪರಿಸ್ಥಿತಿಗಳು ಬರ್ತಾವ. ಇನ್ನೇನು ನಂದು ಮುಗ್ದ ಹೋತಂತೇಳಿ ಅನ್ಕೊಂಡಿರ್ತೀರಿ. ಅವಾಗ ಯಾವುದೋ ಒಂದು ಮೂಲ್ಯಾಗ ಒಂದು ದನಿ ಕೇಳಿಸ್ತಿರ್ತೈತಿ ನಿಮಗೆ, ನಿನ್ಗೆ ಏನಾಗೋದಿಲ್ಲ, ನಿನ್ನ ನಾ ಕಾಯ್ತನಂತೇಳಿ. ಆ ಧ್ವನಿ ಯಾರ್ದು ಅಲ್ಲ, ಸಾಕ್ಷಾತ್ ಸದಾಶಿವ ಅಜ್ಜಂದ ಆಗಿರ್ತದೆ. ಎಲ್ಲರೂ ಕೂಡ ಇದೇ ಭಕ್ತಿ, ಪ್ರೀತಿ, ನಂಬಿಕೆ, ವಿಶ್ವಾಸವನ್ನ ಅಜ್ಜನ ಮ್ಯಾಗ ಇಡ್ರಿ. ನಿಮಗೆಲ್ಲರಿಗೂ ಸಿರಿ ಸಂಪತ್ತನ್ನು ಕೊಟ್ಟ, ಆಯುಷ್ಯ ಆರೋಗ್ಯ ಕೊಟ್ಟ ಅಜ್ಜ ಕಾಪಾಡ್ತಾನಂತೇಳಿ ನನ್ನ ಎರಡು ಮಾತಿಗೆ ವಿರಾಮ ಘೋಷಿಸ್ತೇನೆ.
ಧನ್ಯವಾದಗಳು ಅಪ್ಪಾಜಿ ಅವರಿಗೆ.